ಹಲೋ ಹಾಯ್ ಬ್ರದರ್ಸ್, ಅಂತೂ ಇಂತೂ ಮೇಲೆ ಬಂದೆ ಲೋಡ್ ಮಾಡ್ಕೆ. ಲೋಡ್ ಮಾಡ್ತಾಯಿದ್ದೆ ನೋಡಿ ಇವಾಗ. ಇದೇ ಲೋಡ್ ಮಾಡ್ತಾ ಇರೋದು ಮೈನ್ಸ್. ಮೈನ್ಸ್ ಅಂದರೆ ಮೈನ್ಸ್ ಪೌಡ್ರ್, ಅದು ಮಣ್ಣು ಥರನೇ ಇರುತ್ತೆ, ಕಬ್ಬಣ ಅದು. ನೋಡಿ ಹಿಂಗಿದೆ ನೋಡಿ ಪಾಯಿಂಟ್ ಕೆಳಗಡೆ. ಟೋಟಲ್ ಮೈನಿಂಗ್ ಕಂಪನಿ ಈ ಥರ ಗುಡ್ಡದಲ್ಲೇ ಸಿಗುತ್ತೆ ಅದು. ಇದು ಎಲ್ಲಪ್ಪ ಅಂತಂದರೆ ಚಿತ್ರದುರ್ಗದ ಹತ್ರ ಭೀಮ್ ಸಮುದ್ರ, BVS mines company ಹೆಸರು. ಎಲ್ಲ ಟಿಪ್ಪರೆಲ್ಲ ಅಲ್ಲೇ ಲೋಕಲ್ ಹೊಡಿತಾ ಇರೋದಿಲ್ಲೇ. ಲೋಡ್ ಮಾಡ್ಕೊಂಡು ಕೆಳಗಿಳಿತಾ ಇದ್ದೀವಿ. ಫುಲ್ ಮಳೆ ಬಂದುಬಿಟ್ಟಿದೆ. ಪೇಮೆಂಟ್ ಮಾಡಿಸ್ಬೇಕು. ಗಾಡಿ ಸೀರಿಯಲ್ ಆಗಿ ಹೋಗ್ತಾಯಿದೆ ನೋಡಿ, ಲೋಕಲ್ ಟಿಪ್ಪರ್ವೆಲ್ಲ. ಯಾವ ಥರ ಪಡೆ ಹಚ್ಚಿದ್ರೆ ನೋಡಿ ಗುಡ್ಡನ. ಇಟ್ಯಾಚಿ ವರ್ಕಿಂಗ್ ಅಲ್ಲಿಂದ ತಂದು ಈ ಕಡೆ ಶಿಫ್ಟ್ ಮಾಡಿ ಈ ಕಡೆಯಿಂದ ನಾವು ಲೋಡ್ ಮಾಡ್ಕೊಂಡು ಹೋಗೋದು. ಬಳ್ಳಾರಿಗೆ ಲೋಡ್ ಆಗಿರೋದು JSW Jindal Toranagal factory. ಇವು ಕೆಳಗಡೆ ಹೊಡಿತಾವೆ, ಇದು ಯಾವ ಕಂಪ್ನಿ ಅಂತ ಗೊತ್ತಿಲ್ಲ. ಈ ಗಾಡಿನೂ ಹೋಗ್ತಾಯಿದೆ ನೋಡಿ. ಇಲ್ಲೇ ನೋಡಿ ಕಾಟ, ಫೈನಲ್ ಕಾಟ ಇದೆ. ಇಲ್ಲಿಂದ ಕಾಟ ಮಾಡ್ಸ್ಕೊಂಡು ಕೆಳಗೆ ಈ ಥರ ಆಗ್ಬಿಟ್ಟಿದೆ ಮಳೆ ಬಂದು. ಅದು ಎದುರುಗಡೆ ಬರ್ತಾ ಇರೋದು ಲೋಡಿಗೆ ಹೋಗ್ತಾಯಿದೆ, ಏರ್ತಾ ಇಲ್ಲ ಅಪ್ಪಲ್ಲಿ. ಫೈನಲ್ ಇಲ್ಲೇ ಲಾಸ್ಟ್ ಸ್ಟಾಪ್ ಮಾಡಿ ಮತ್ತೆ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ ಖಾಲಿ ಮಾಡೋ ಪಾಯಿಂಟಲ್ಲಿದ್ದ. Okay, subscribe, share, like.